ಮತ್ತೊಂದು ವಿಡಿಯೋಕ್ಕೆ ಸುಸ್ವಾಗತ. ನೋಡಿ ಗೈಸ್, ಇವತ್ತು ಬಂದ್ಬಿಟ್ಟು ನವಲಗುಂದ ಬಸ್ ಸ್ಟ್ಯಾಂಡಲ್ಲಿ ಇದ್ದೀನಿ. ನೋಡಿ, ಒಂದು ಗಾಡಿ ಇದೆ ನೋಡಿ, ಮಣಿಕಂಠ ಮಕರ ಜ್ಯೋತಿ ಅಂದ್ಬಿಟ್ಟು ನಾನ್ ಸ್ಟಾಪ್ ಸರ್ವಿಸ್ ಮಾಡ್ತಿದ್ದೆ ನೋಡಿ ಇದು ಗಾಡಿನ. ಧಾರವಾಡ ನವಲಗುಂದ ಲೋಡ ಒಂದು ಬಂದಿದೆ, ಹಡಗಲಿ ಟು ಸವದತ್ತಿ ಅಂತ ಗಾಡಿ, ಕಲ್ಯಾಣ ಕರ್ನಾಟಕ ಡಿವಿಷನ್ ಗಾಡಿ. ಹಡಗಲಿ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. ನೋಡಿ, ಹಳೆಯ ಗಾಡಿಗಳು ಯಾವ ಥರ ಇದಾವೆ ವಾಯುವ್ಯದಲ್ಲಿ ನೋಡಿ. ಹಡಗಲಿ ಟು ಸವದತ್ತಿ, ವಾಯು ಬಂದ್ಬಿಟ್ಟು ಗುತ್ತಗಲ್, ಲಕ್ಷ್ಮೇಶ್ವರ, ಯಾವ ರೂಟಲ್ಲಿ ಬರ್ತದೆ ಎಲ್ಲ ಕಾಣಿಸ್ತಾ ಇಲ್ಲ ನೋಡಿ. ಅಲ್ಲೊಂದು ಬಂತು ನೋಡಿ, ಬಾದಾಮಿ ಟು ಹುಬ್ಬಳ್ಳಿ ಟು ಬಾದಾಮಿ ಗಾಡಿ ಇದು. ಅದೊಂದು ಕಾಣಿಸ್ತಿದೆಯಾ? ನವಲಗುಂದ ಗದಗ್, ನವಲಗುಂದ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. ನೋಡಿ ಗುರು, ಎಷ್ಟು ಗಾಡಿಗಳಿದಾವೆ ಇಲ್ಲಿ. ಇದು ನವಲಗುಂದ ರೂರಲ್ ಗಾಡಿಗಳು ಇವೆಲ್ಲ. ಬೋರ್ಡ್ಗೆ ಅದು ತರ ವೇಲ್ ಹಾಕಿದ್ದಾನೆ ಟೋಲ್. ಇದು ನವಲಗುಂದ ಡಿಪೋ ಆಪರೇಟ್ ಮಾಡ್ತಿರೋದು. ಯಾವ ರೂಟ್ ಅಂತ ಇಲ್ಲ, ಬೋರ್ಡ್ ಆಗಿಲ್ಲ, ಹಾಕಿಲ್ಲ. ನೋಡಿ ಗುರು, ಏನ್ ಚೆನ್ನಾಗಿದೆ ಇವಾಗ ಸವದತ್ತಿ ಜಾತ್ರೆ ಮತ್ತೆ ಮನೂರು ಜಾತ್ರೆ ಇವಾಗ. ನೋಡಿ, ನವಲಗುಂದ ಬೆಳವಟಗಿ, ನವಲಗುಂದ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. ನವಲಗುಂದ ಟು ಗದಗ್, ಬಂತು ಅಣಗೇರಿ, ಹುಲಕೋಟಿ, ನವಲಗುಂದ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ. ನೋಡಿ ಗುರು, ಅಲ್ಲೊಂದು ಕಲ್ಯಾಣ ಕರ್ನಾಟಕ ಬಂತು ಗಾಡಿ ಇವಾಗ. ನೋಡಿ, ಹುಬ್ಬಳ್ಳಿ ಟು ಇಳಕಲ್, ಬಂತು ನರಗುಂದ, ಗದ್ದನಕೇರಿ ಕ್ರಾಸ್, ಬಾದಾಮಿ, ಗುಳದಗುಡ್ಡ, ಹುನಗುಂದ, ಇಳಕಲ್, ಗುಳದಗುಡ್ಡ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. ನೋಡಿ, ಅಲ್ಲೊಂದು ಬಂತು ಬಿಜಾಪುರ ಟು ಹುಬ್ಬಳ್ಳಿ, ವಾಯ್ ಬಂದ್ಬಿಟ್ಟು ಬೀಳಿಗಿ ಇರ್ಬೋದು, ಅಲ್ಲ ಸಾರಿ, Bilagi cross to Gaddanakere cross, Nargund, Navalgund, Hubballi. Bijapur first depot operate ಮಾಡ್ತಾರೆ ಗಾಡಿ ನೋಡಿ. ಇದು ಬಂದ್ಬಿಟ್ಟು ಮುಂಡರಗಿ ಟು ಯಲ್ಲಮ್ಮನಗುಡ್ಡ ಸ್ಪೆಷಲ್ ಗಾಡಿ, ಜಾತ್ರೆ ವಿಶೇಷ ಅಂತ ಬಿಟ್ಟಿದ್ದಾರೆ. ಮುಂಡರಗಿ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ. ವಾಯ್ ಬಂದ್ಬಿಟ್ಟು ಗದಗ್, ನವಲಗುಂದ, ಯಲ್ಲಮ್ಮನಗುಡ್ಡ, ಸವದತ್ತಿ, ಯಲ್ಲಮ್ಮನಗುಡ್ಡ. ಮುಂಡರಗಿ ಡಿಪೋ ಆಪರೇಟ್ ಮಾಡ್ತಾರೆ. K 26 F 1028 ಗಾಡಿ ನಂಬರ್ ಬಂದ್ಬಿಟ್ಟು, HR ಗಾಡಿ, BS4 KMS.
ನೋಡಿ ಗೈಸ್, ಅಲ್ಲೊಂದು ಬಂತು ನೋಡಿ, ಬಾಗಲಕೋಟೆ ಟು ಹುಬ್ಬಳ್ಳಿ. ವಯ ಬಂದ್ಬಿಟ್ಟು ಕೇರೂರು, ಕೊಣ್ಣೂರು, ನರಗುಂದ, ನವಲಗುಂದ, ಹುಬ್ಬಳ್ಳಿ. ಬಾಗಲಕೋಟೆ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ ನೋಡಿ, BS3 ಗಾಡಿ ನೋಡಿ. ಈ ಥರ ಇದೆ ಬಸ್ ಸ್ಟ್ಯಾಂಡ್. ಟೈಮ್ ಟೇಬಲ್ ಇಲ್ಲ ಗುರು ಇಲ್ಲಿ, ಎಲ್ಲಿದ್ರು ನೋಡಿದ್ರು ಟೈಮ್ ಟೇಬಲೇ ಇಲ್ಲ, ಅದೊಂದೇ ಬೇಜಾರು. ಅಲ್ಲೊಂದು ಯಾವುದೋ ಬಂತು ಐಚರ್ ಗಾಡಿ, ಹುಬ್ಬಳ್ಳಿ ಟು ರೋಣ, ರೋಣ ಗಾಡಿ ನೋಡಿ, ಹುಬ್ಬಳ್ಳಿ ರೋಣ. ಬಾಯ್ ಬಂತು ನರಗುಂದ, ನವಲಗುಂದ, ರೋಣ, ರೋಣ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ. ಸಿರಿಸಿ ಟು ಬಾಗಲಕೋಟೆ, ವಾಯ್ ಬಂದ್ಬಿಟ್ಟು ಹುಬ್ಬಳ್ಳಿ, ನರಗುಂದ, ನವಲಗುಂದ, ಗದ್ದನಕೇರಿ ಕ್ರಾಸ್, ಬಾಗಲಕೋಟೆ. ಯಲ್ಲಾಪುರ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ ನೋಡಿ. Yellapur division, sorry Sirsi division, Yellapur ಘಟಕ. K 31 F 1610 ಗಾಡಿ ನಂಬರ್ ಬಂತು, ಟಾಟಾ ಗಾಡಿ. ನವಲಗುಂದ ಟು ಧಾರವಾಡ, ನವಲಗುಂದ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ ನೋಡಿ. ಚಿಕ್ಕೋಡಿ ಡಿವಿಷನ್ ಗಾಡಿ, K 23 F 706 ಗಾಡಿ ನಂಬರ್ ಬಂದ್ಬಿಟ್ಟು. ಗದಗ್ ಟು ಯಲ್ಲಮ್ಮನ ಗುಡ್ಡ ವಿಶೇಷ ಗಾಡಿ, ಜಾತ್ರೆ ವಿಶೇಷ ಗಾಡಿಗಳು ನೋಡಿ ಇವ ಎಲ್ಲ ಗಾಡಿ. ಗದಗ್ ಡಿಪೋ ಆಪ್ರೇಟ್ ಮಾಡ್ತಾರದು ನೋಡಿ. ಎಷ್ಟು ಗಾಡಿಗಳಿದಾವೆ ನೋಡಿ. ಒಂದು ಜಾತ್ರೆ ಇದೆ ಅಲ್ಲ, ಹಂಗಾಗಿ ಬಾದಾಮಿ ಜಾತ್ರೆ ಮತ್ತೆ ಯಲ್ಲಮ್ಮನ ಜಾತ್ರೆ, ಯಮನೂರು ಜಾತ್ರೆನೂ ಇವಾಗಲೇ ಅನ್ಸುತ್ತೆ ನೋಡಿ. ಎಷ್ಟು ನರಗುಂದ ಟು ಬೆಂಗಳೂರು, ವಾಯ್ ಬಂದ್ಬಿಟ್ಟು ಹುಬ್ಬಳ್ಳಿ, ಹಾವೇರಿ, ದಾವಣಗೆರೆ, ಚಿತ್ರದುರ್ಗ, ತುಮಕೂರು, ಬೆಂಗಳೂರು. ನರಗುಂದ ಡಿಪೋ ಆಪ್ರೇಟ್ ಮಾಡ್ತಾರೋ ಗಾಡಿ ನೋಡಿ. ಶಿರಹಟ್ಟಿ ಹೊಸ ರೂಟ್ ಆಗಿದೆ ನೋಡಿ ಗಾಡಿ ಇದು. ಕುಡಚಿ ಫೇಮಸ್ಸು, ಗುಡ್ಚಿ ಗುಡ್ಚಿ ಅಂತೆ. ಶಿರಹಟ್ಟಿ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ. ಇಲ್ಲಿ ನೋಡಿ ಒಂದು ಲಿಂಗ್ಸೂರು ಟು ಸಾರಿ ಹಟ್ಟಿ ಟು ಧಾರವಾಡ ಬಂದಿದ್ದಾರೆ ಗಾಡಿ, ಲಿಂಗ್ಸೂರು ಡಿಪೋ ಅದು. ನೋಡಿ ಹಟ್ಟಿ ಟು ಧಾರವಾಡ, ವಾಯ್ ಬಂದ್ಬಿಟ್ಟು ಲಿಂಗಸೂರು, ಮುದ್ಗಲ್, ತಾವರಗೆರೆ, ಕುಷ್ಟಗಿ, ಗಜೇಂದ್ರಗಡ, ರೋಣ, ನರಗುಂದ, ಧಾರವಾಡ. ಲಿಂಗಸೂರು ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ. K 26 F 1646 ಗಾಡಿ ನಂಬರ್ ಬಂದ್ಬಿಟ್ಟು. ನೋಡಿ ಅಲ್ಲೊಂದು BS6 ಬಂತು ಗಾಡಿ, ಬಿಜಾಪುರ ಡಿವಿಷನ್ ಗಾಡಿ. ಅದು ಹುಬ್ಬಳ್ಳಿ ಗಾಡಿ, ಬಿಜಾಪುರ ಹುಬ್ಬಳ್ಳಿ. ನೋಡಿ ಏನ್ ಜನ ಗುರು ಈ ರೂಟಲ್ಲಿ. ಇದು ಬಂದ್ಬಿಟ್ಟು ನರಗುಂದ, ಗದಗ್, ಅಣ್ಣಿಗೆರೆ, ಅಣ್ಣಿಗೆರೆ ನೋಡಿ. ಬಿಜಾಪುರ ಟು ಹುಬ್ಬಳ್ಳಿ, ಬಂದ್ಬಿಟ್ಟು ಗದ್ದನಕೇರಿ ಕ್ರಾಸ್, ನರಗುಂದ, ನವಲಗುಂದ, ಹುಬ್ಬಳ್ಳಿ. ಬಸವನ ಬಾಗೇವಾಡಿ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ, BS6 ಗಾಡಿ, ಬ್ಯಾಕ್ ಡೋರ್.
ಸಿರಹಟ್ಟಿ ಟು ಗುನಚ್ಚಿ ವಾಯ್ ಬಂದ್ಬಿಟ್ಟು ಗದಗ್, ನರಗುಂದ, ಸವದತ್ತಿ, ಮನವಳ್ಳಿ. ಸಿರಹಟ್ಟಿ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ, BS6 ಗಾಡಿ ನೋಡಿ. ಹುಬ್ಬಳ್ಳಿ ಟು ಬಿಜಾಪುರ್ ವಾಯ್ ಬಂದ್ಬಿಟ್ಟು ಗದ್ದನ್ ಕರೆಕ್ಟ್ ಬಿಜಾಪುರ್ ಸೆಕೆಂಡ್ ಡಿಪೋ ಆಪರೇಟ್ ಮಾಡ್ತಾರೆ ನೋಡಿ ಗಾಡಿ ನೋಡಿ. ಇಲ್ಲಿ ಅಲ್ಲೊಂದು ಬಂತಲ್ವಾ ಗಾಡಿ, ಅದು ಬಂದ್ಬಿಟ್ಟು ರೂಟ್ ನೋಡೋಣ ಬನ್ನಿ ಗೈಸ್. ಅಲ್ಲಿ ಇದರಲ್ಲೇ ಬರೆದಿದ್ರೆ, ಸುಣ್ಣಲ್ಲೇ ಬರೆದಿದ್ರೆ Hubballi to Nargund. Hubballi first depot operate ಮಾಡ್ತಾರೆ ಗಾಡಿ ನೋಡಿ. ಇದೆಲ್ಲ ಕಾಣಿಸ್ತಿರೋದು ರೂರಲ್ ಗಾಡಿಗಳು ನೋಡಿ. ಲಿಂಗ್ಸೂರು ಟು ಧಾರವಾಡ ಈಗ ಓಡ್ತಾ ಇದೆ 12:30 ನರಗುಂದದಲ್ಲಿ. ಅಲ್ಲೊಂದು ನೋಡಿ ಬಾಗಲಕೋಟೆ ಟು ಹುಬ್ಬಳ್ಳಿ ಬಂದ್ಬಿಟ್ಟು ಕೆರೂರು, ನರಗುಂದ, ನವಲಗುಂದ, ಹುಬ್ಬಳ್ಳಿ. ಹುಡುಗರು ಏನು ಜನ ಇದ್ದಾರೆ ಇವಾಗ. ಯಾವ ರೂಟ್ ಗುರು? ರೂರಲ್ ಗಾಡಿ ಕಾಣಿಸುತ್ತೆ. ನರಗುಂದ ಹುಬ್ಬಳ್ಳಿ ರೂರಲ್ ಗಾಡಿ, ನರಗುಂದ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ, ಸಿಟಿ ಗಾಡಿ ನೋಡಿ.